Hi everyone, good afternoon. ನಾನಿವತ್ತು ಮಂಗಳೂರಿಗೆ ಬಂದಿದ್ದರಿಂದ ಮಂಗಳೂರಲ್ಲಿರೋ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳನ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಮತ್ತು ದರ್ಶನ ಪಡೀತಾ ಇದ್ದೀವಿ ಫ್ಯಾಮಿಲಿ ಜೊತೆ. ಕದ್ರಿ ದೇವಸ್ಥಾನ ನೀವೇ ನೋಡ್ತಾ ಇದ್ದೀರಾ. ಇಲ್ಲಿ ಫೋಟೋಗ್ರಫಿ ಯಾವುದೋ ಅಲೋ ಇಲ್ಲದಿದ್ದರಿಂದ ಒಳಗಡೆ ನಾನು ಯಾವುದೇ ಫೋಟೋಗ್ರಫಿ ಆಫ್ ದೇವ್ರದ್ದು ತೊಗೊಳಕ್ಕಾಗಲಿಲ್ಲ. ಇಲ್ಲಿ ಕದ್ರಿ ದೇವಸ್ಥಾನದ ಮಂಜುನಾಥ ಸ್ವಾಮಿ ದರ್ಶನ ಆದಮೇಲೆ ಇಲ್ಲಿ ತೀರ್ಥ ಕೆರೆಗಳಿದ್ದಾವೆ, ಅಂದರೆ ಚಿಕ್ಕ ಚಿಕ್ಕ ಕಲ್ಯಾಣಿಗಳಿದ್ದಾವೆ. ಅಲ್ಲಿ ಬಂದು ನಾವು ಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ಮತ್ತು ಅಲ್ಲಿ ಭಗೀರಥ ತೀರ್ಥ ಅಂತ ಇದೆ. ಇಲ್ಲಿ ನಾವು ದೇವ್ರ ದರ್ಶನ ಮಾಡಿಕೊಂಡು ತೀರ್ಥನ ತಗೊಂಡು ಮತ್ತು ನೆಕ್ಸ್ಟು ಮುಂದಿನ ದೇವಸ್ಥಾನಕ್ಕೆ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ನೀವೇ ನೋಡ್ತಾ ಇರ್ಬೋದು ನೀರು ಹೇಗೆ ಬರ್ತಾಯಿದೆ ಅಂತ. ಸೊ ಆ ತೀರ್ಥನ ಎಲ್ಲರೂ ಕಣ್ಣಿಗೆ ಹೊತ್ಕೊಂಡು ಕುಡೀತಾರೆ. ಕೆಲವರೆಲ್ಲ ಆ ತೀರ್ಥನ ಮನೆಗೆ ತೊಗೊಂಡು ಹೋಗ್ತಾರೆ ವಾಟರ್ ಬಾಟಲಲ್ಲಿ. ಆಮೇಲೆ ಇಲ್ಲಿ ಗೋಮುಖ ದೇವಸ್ಥಾನ ಗಣಪತಿ ಹತ್ರನೇ ಆ ಭಗೀರಥ ತೀರ್ಥ ಇರೋದು. ಅದಾದಮೇಲೆ ನಾವು ನೆಕ್ಸ್ಟು ಇಲ್ಲಿ ಊಟ ಮಾಡೋಕ್ಕೆ ಅಂತ ಹೋದ್ವಿ. ಬಟ್ ತುಂಬ ರಶ್ ಇದ್ದಿದ್ದರಿಂದ ಕುದ್ರೋಳಿನಲ್ಲಿ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ದೇವಸ್ಥಾನದ ಇಂದ ಹೊರಟ್ವಿ ನಾವು ದೇವ್ರ ದರ್ಶನ ಪಡ್ಕೊಂಡು. ಮಂಗಳೂರಿಗೆ ಬಂದಮೇಲೆ ಮಂಗಳೂರು ಜಾಜಿ ಹೂವು ತುಂಬ ಸ್ಪೆಷಲ್ಲು. ಸೊ ನಾವು ಕೂಡ ಇಲ್ಲಿ ಮಂಗಳೂರು ಜಾಜಿ ಹೂವನ್ನ ತೊಗೊಂಡ್ವಿ. ನನಗಂತೂ ತುಂಬ favourite. Thank you for watching this blog.